ಗ್ರಾಮೀಣ ಪತ್ರಕರ್ತರಿಗೆ ಸೌಲಭ್ಯ ನೀಡಿ: ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಗುರುಭವನದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಪತ್ರಿಕಾ ದಿನಾಚರಣೆಯ ಸಮಾರಂಭದಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಶಕ್ತಿ ಯೋಜನೆಯಡಿ ಉಚಿತ ಬಸ್ ಪಾಸ್ ನೀಡಿರುವ ಮುಖ್ಯಮಂತ್ರಿಗಳು ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿರುವ ಪತ್ರಕರ್ತರಿಗೆ ಬಸ್ ಪಾಸ್ ನೀಡಲು ಕಷ್ಟಕರ ಮಾನದಂಡಗಳನ್ನು ವಿಧಿಸಿದ್ದಾರೆ. ಪತ್ರಕರ್ತರಿಗೆ ಉಚಿತ ಬಸ್ ಪಾಸ್ ನೀಡುವಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೀನಾಮೇಷ ತೋರುತ್ತಿದ್ದಾರೆ ಎಂದರು. ಎಲ್ಲ ನಿಯಮ ರದ್ದುಪಡಿಸಿ ಮಹಿಳೆಯರಿಗೆ ಆಧಾರ್ ಕಾರ್ಡ್ ಬಳಸಿಕೊಂಡು ರಾಜ್ಯ ತುಂಬೆಲ್ಲ ಉಚಿತವಾಗಿ ಪ್ರಯಾಣಿಸಲು ಅವಕಾಶ ನೀಡಿದಂತೆ ಗುರುತಿನ ಪತ್ರವಿರುವ ಎಲ್ಲ ಪತ್ರಕರ್ತರಿಗೆ ಅವಕಾಶ ನೀಡಿ ಅನುಕೂಲ ಮಾಡಿಕೊಡಬೇಕು ಎಂದು ಒತ್ತಾಯಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಸಿಪಿಐ ವಿನಾಯಕ್ ಬಡಿಗೇರ್ ಮಾತನಾಡಿ, ಸಮಾಜದ ಅಂಕುಡೊಂಕುಗಳನ್ನು ಬಹಿರಂಗಪಡಿಸುವ ವರದಿಗಾರರು ವಸ್ತುನಿಷ್ಠ ವರದಿಗೆ ಆದ್ಯತೆ ನೀಡಬೇಕು. ಯಾರನ್ನೂ ಖುಷಿಪಡಿಸಲು ಪತ್ರಿಕಾ ಧರ್ಮಕ್ಕೆ ಅಪಚಾರವಾಗದಂತೆ ಜಾಗೃತಿ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಿಗೆ, ದಿನಪತ್ರಿಕೆ ವಿತರಕರಿಗೆ, ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಸಾಧಕರಿಗೆ ಸನ್ಮಾನ ಮಾಡಲಾಯಿತು. ಅವರಾದಿಯ ಫಲಹಾರೇಶ್ವರ ಮಠದ ಶಿವಮೂರ್ತಿ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಮಡ್ಯಾಳ್, ಹಿರಿಯ ನ್ಯಾಯಾಧಿಗಳು, ಸುಪ್ರೀಂ ಕೋರ್ಟ್ ನವದೆಹಲಿ, ಎಸ್.ಎಸ್. ಪಾಟೀಲ್, ಸಂಪಾದಕರು, ವಿಶ್ವದರ್ಶನ ಪತ್ರಿಕೆ, ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಕಡಕೋಳ್, ಉಪಾಧ್ಯಕ್ಷೆ ಸರಿತಾ ದೂತ್, ಡಾಕ್ಟರ್ ನವೀನ್ ನಿಜಗುಲಿ, ಕಾನಿಫ್ ಧ್ವನಿ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ಬಸವರಾಜ ಸಿರಸಂಗಿ, ಸಿಐಟಿಯು ಜಿಲ್ಲಾ ಮುಖಂಡ ಗೈಬುಸಾಬ್ ಜೈನೇಖಾನ್, ಅಶೋಕ್ ಸುಳ್ಳಿಬಾವಿ, ಶಫಿ ಬೆಣ್ಣಿ, ಗಣೇಶ್ ದೊಡ್ಮನಿ ಉಪಸ್ಥಿತರಿದ್ದರು.
ಅಂತ ನಿನ್ನೆ ಆದೇಶ ಆಗಿದೆ. ಇದೇ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ನಮ್ಮ ಧ್ವನಿ ಸಾಗ್ತಾ ಇನ್ನು ಎಲ್ಲ ಕಡೆ ನಿಜವಾದ ಧ್ವನಿ ಮೊಳಗೋದ್ರ ಮುಖಾಂತರ ಇಡೀ ಸಮಾಜಕ್ಕೆ ನಾವು ಆಸ್ತಿ ಆಗ್ಬೇಕೆ ಹೊರತು ಅವರ ಭಾವನೆ ಜೊತೆ ಇರ್ತೀವಂತ ನೀವು ಪಣ ತೊಟ್ಟು ಸಾಗಿ ಒಂದು ನಾಲ್ಕು ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ಜೀವನ ಸಾರ್ಥಕ ಅಂತ ಹೇಳ್ತಾ, ದೂರದ ಬೆಂಗಳೂರಿಂದ ನನಗೆ ಇಲ್ಲಿಗೆ ಬರಮಾಡಿಕೊಂಡು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಇಲ್ಲಿನ ಅಧ್ಯಕ್ಷರಾದಂಥ ರಮೇಶ್ ಸಾಹೇಬ ಹಾಗೂ ಪದಾಧಿಕಾರಿಗಳಿಗೆ ಹಾಗೂ ಇವತ್ತು ಈ ಜಿಲ್ಲೆಯಿಂದ ಬಂದಂಥ ಜಿಲ್ಲಾಧ್ಯಕ್ಷರಾದ ರವಿಕಾಂತ್ ಹಾಗೂ ಎಲ್ಲರಿಗೂ ವಂದಿಸುತ್ತಾ ನಮ್ಮ
ಒಂದು ಪೆನ್ ಕೊಡ್ತಿದ್ರಂತ, ಕರೆಕ್ಟ್ ಆಗಿ ಬರೋದಕ್ಕೆ ಪಾಸ್ ಆಗಪ್ಪ ಅಂತ ಹೇಳಿ. ಇವತ್ತು ಸಮಾಜದಲ್ಲಿ ಬಹಳಷ್ಟು ಗೊಂದಲಗಳು ನಡೆದಾವು. ಅದರ ಬಗ್ಗೆ ಪತ್ರಿಕೋದ್ಯಮ ದೃಷ್ಟಿ ಹಾಯಿಸಬೇಕು. ಜಾತಿ ಧರ್ಮದ ಆಧಾರದಲ್ಲಿ ನೋಡಕತ್ತಾರೆ, ಅದರ ಬಗ್ಗೆ ದೃಷ್ಟಿ ಹರಿಸಬೇಕು. ಜಾತಿ ಆಧಾರದಲ್ಲಿ ಬೇರ್ಪಡಿಸುವಂತ ಕೆಲಸ ನಡೀತೈತಿ, ಅದರ ಬಗ್ಗೆ ದೃಷ್ಟಿ ಹರಿಸಬೇಕು. ಮೇಲು ಕೀಳು ಅನ್ನುವಂಥದ್ದು ಇರಬಾರ್ದು. ನಾನು ಒಂದೊಂದ್ಸಲ ನೋಡಿ ನಾನು ಅಂತೀನಿ, ಐಶ್ವರ್ಯ ರಾಯಿಗೆ ಹೆಣ್ಣು ಮಗು ಹುಟ್ಟಂತಂದ್ರೆ ಪೇಪರ್ ದೊಡ್ಡ ಸುದ್ದಿ ಆಗಿಬಿಡ್ತೈತೆ ಅದು, ಐಶ್ವರ್ಯ ರಾಯ್ ಹೆಣ್ಣು ಮಗು ಹುಟ್ಟಿತು ಅಂತ ಹೇಳಿ. ಆದ್ರೆ ಬಡವ್ರ ಮನೆಯೊಳಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಅಂದ್ರೆ ಏನಾದ್ರು ಬರ್ತೈತಿ, ಪ್ರಚಾರ ಬರ್ತೈತಿ? ಬರಲ್ಲ. ಇದು ಎಲ್ಲಾನು ದೃಷ್ಟಿಯಲ್ಲಿ ಇಟ್ಕೊಂಡು ಸುದ್ದಿಗಳನ್ನು ಯಾವ ರೀತಿ ಮಾಡ್ಕೋಬೇಕು, ಏನು ಎಂತು ಅಂತ ಹೇಳಿ ನಾವು ಇನ್ನೂ ಕಲಿಬೇಕಾಗಿದೆ. ಆದ್ರೆ
ಪ್ರಥಮವಾಗಿ ಒಂದು ಪತ್ರಿಕೆಯು ಸ್ಟಾರ್ಟ್ ಆಗ್ತದೆ, the Bengal gazette. ಅದರ ಸಂಪಾದಕರು ಜೇಮ್ಸ್ ಹಿಕ್ಕಿ.
ಹೈಕಿ ಅಂತೇಳಿ, I think ಅವರನ್ನ ಫಾದರ್ ಆಫ್ ಇಂಡಿಯನ್ ಜರ್ನಲಿಸಮ್ ಅಂತೇಳಿ ನಾವು ಕರಿತೀವಿ. ಅವರಿಂದ ಸ್ಟಾರ್ಟ್ ಆದಂತಹ ಈ ಪತ್ರಿಕೋದ್ಯಮದ ಕನಸು ಇವತ್ತಿಗೆ ಬೆಳೆದು ದೊಡ್ಡ ಹೆಮ್ಮರವಾಗಿದೆ. ಇವತ್ತು ಪತ್ರಿಕೋದ್ಯಮ ಇದ್ದದ್ದು ಸಂವಿಧಾನದ ಮೂರು ಅಂಗಗಳ ಜೊತೆ ನಾಲ್ಕನೆಯ ಅಂಗ ಅಂತೇಳಿ ಕರೆಸ್ಕೊಳ್ತದೆ. ಈಗಾಗಲೇ ಹೇಳಿದರು, ನಾವು ನ್ಯಾಯಾಂಗವನ್ನ ಸಂವಿಧಾನದ ಕಾವಲುಗಾರ ಅಂತ ಕರಿತೀವಿ. ಅದೇ ರೀತಿ ಪತ್ರಿಕೋದ್ಯಮವೂ ಸಹಿತ ಸಮಾಜದ ಕಾವಲುಗಾರ. ಸಮಾಜದಲ್ಲಿರುವಂತಹ ಸಮಸ್ಯೆಗಳನ್ನು ಗುರುತಿಸಿ ಪತ್ರಕರ್ತರ ಧ್ವನಿ ಸಂಘಟನೆ ರಾಮದುರ್ಗ್ ಅವರು ಇವತ್ತು ಈ ಪತ್ರಿಕಾ ದಿನಾಚರಣೆಯನ್ನ ಏನು ಹಮ್ಮಿಕೊಂಡಿದ್ದಾರೆ. ಈ ಪತ್ರಿಕಾ ದಿನಾಚರಣೆಯ ಅಂಗವಾಗಿ ತಮ್ಮೆಲ್ಲರಿಗೂ ನಾನು ಪತ್ರಿಕಾ ದಿನಾಚರಣೆ ಶುಭಾಶಯಗಳನ್ನು ಕೋರ್ತೀನಿ. ಅದೇ.